ಸ್ನೇಹಿತರೆ, ಕೃಷ್ಣ ಅಂದಾಕ್ಷಣ ನೆನಪಾಗೋದು ರಾಧೆ. ಹಾಗೆ ಕೃಷ್ಣ ಅಂದಾಕ್ಷಣ ನೆನಪಾಗೋದೇ ಶ್ರೀಕೃಷ್ಣನ ಕೊಳಲು. ದಿನಕ್ಕೆ 24 ಗಂಟೆಗಳ ಕಾಲ ಕೊಳಲು ಕೃಷ್ಣನ ಒಡನಾಟದಲ್ಲೇ ಇರ್ತಾ ಇತ್ತು. ಗೋಪಿಕೆಯರು ಸಹ ಕೊಳಲಿನ ಬಗ್ಗೆ ಅಸೂಯೆಯನ್ನು ಹೊಂದಿದ್ರು. ಹಾಗಾದರೆ ಸ್ನೇಹಿತರೆ, ಕೊಳಲಿನ ಮಹತ್ವ, ಕೃಷ್ಣನ ಬಳಿ ಏಕೆ ಈ ಕೊಳಲು ಇರ್ತಾ ಇತ್ತು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ maanumanoj kannada YouTube ಚಾನಲ್ಗೆ ಸ್ವಾಗತ. ಕೃಷ್ಣಂ ಒಂದೇ ಜಗದ್ಗುರುಂ ಅಂತಾರೆ. ಕೃಷ್ಣ ಇಡೀ ಲೋಕವನ್ನು ಪಾಲಿಸ್ತಾ ಇರೋನು. ನೋಡಿ, ಕೃಷ್ಣ ನಮ್ಮ ಕರ್ತ. ಆದರೆ ನಾವು ಆತನೊಂದಿಗೆ ಕೇವಲ ಸ್ವಲ್ಪ ಸಮಯವನ್ನು ಕಳೀತೀವಿ. ಆದರೆ ಅವನು ನಿನ್ನೊಂದಿಗೆ ಎಚ್ಚರಗೊಳ್ತಾನೆ, ನಿದ್ದೆ ಮಾಡುವಾಗಲೂ ನಿನ್ನೊಂದಿಗೆ ಇರ್ತಾನೆ, ಪ್ರತಿ ಕ್ಷಣದಲ್ಲೂ ನಿನ್ನೊಂದಿಗೆ ಇರ್ತಾನೆ. ನಿನಗೆ ಎಷ್ಟೊಂದು ಸೌಭಾಗ್ಯ ಅಲ್ವಾ ಅಂತಾರೆ ಗೋಪಿಕೆಯರು ಕೊಳಲನ್ನ. ನಂತರ ಗೋಪಿಕೆಯರು ಬಿದಿರನ್ನ ಕೇಳ್ತಾರೆ, ನಮಗೆ ನಿನ್ನ ರಹಸ್ಯವನ್ನ ಹೇಳು, ನಿನ್ನಲ್ಲಿ ಯಾವ ರಹಸ್ಯವಿದೆ ಅಂತ ಕೃಷ್ಣ ಯಾವಾಗಲೂ ನಿನ್ನನ್ನು ಜೊತೆಯಲ್ಲೇ ಇಟ್ಕೊಳ್ತಾನೆ. ಆಗ ಆ ಕೊಳಲಿನ ರೂಪದ ಬಿದಿರು ಉತ್ತರಿಸುತ್ತೆ, ರಹಸ್ಯವೆಂದರೆ ನಾನು ನನ್ನನ್ನು ಕೃಷ್ಣನಿಗೆ ಸಮರ್ಪಿಸಿಕೊಂಡು ಬಿಟ್ಟೆ. ಅವನು ನನಗೆ ಸರಿಯಾದದ್ದನ್ನೇ ಮಾಡಿದ. ಅವನು ಮನ್ವಂತರದ ಪ್ರಕ್ರಿಯೆಯಲ್ಲಿ ನಾನು ಬಹಳಷ್ಟು ನೋವನ್ನು ಅನುಭವಿಸಿದೆ. ಆದರೆ ನನಗೆ ಈಗ ಅವನ ಜೊತೆಯೇ ಇರುವ ಸೌಭಾಗ್ಯ ಎಂದು ಹೇಳಿ ತನ್ನ ಜೀವನದ ಹುಟ್ಟಿನ ರಹಸ್ಯವನ್ನು ಗೋಪಿಕೆಯರ ಬಳಿ ಹಂಚಿಕೊಳ್ಳುತ್ತೆ ಕೊಳಲು. ಪ್ರತಿದಿನ ಕೃಷ್ಣನು ಬೃಂದಾವನದಲ್ಲಿರುವ ಉದ್ಯಾನವನಕ್ಕೆ ಭೇಟಿ ನೀಡ್ತಾ ಇರ್ತಾನೆ. ನಾನು ನಿನ್ನನ್ನು ಪ್ರೀತಿಸ್ತೀನಿ ಎಂದು ಎಲ್ಲ ಸಸ್ಯಗಳಿಗೆ ಹೇಳುತ್ತಿರ್ತಾನೆ. ಸಸ್ಯಗಳು ಕೂಡ ಬಹಳ ಸಂತೋಷದಿಂದ ಕೃಷ್ಣ, ನಾವು ಕೂಡ ನಿನ್ನನ್ನು ಪ್ರೀತಿಸ್ತೀವಿ ಅಂತ ಪ್ರತಿಕ್ರಿಯಿಸ್ತಾವೆ. ಒಂದು ದಿನ ಕೃಷ್ಣ ಗಲಿಬಿಲಿಯಲ್ಲಿ ಬಹಳ ಬೇಗ ಉದ್ಯಾನವನಕ್ಕೆ ಬರ್ತಾನೆ. ಕೃಷ್ಣನ ಬಿದಿರು ಸಸ್ಯದ ಬಳಿ ತೆರಳಿದಾಗ ಬಿದಿರು ಸಸ್ಯ, ಕೃಷ್ಣ ಏಕೆ ಗಲಿಬಿಲಿಯಲ್ಲಿರುವೆ, ಏನಾದರೂ ತಪ್ಪು ನಡೆಯಿತೆ ಅಥವಾ ನಡೆಯುವುದೇ ಅಂತ ಕೇಳುತ್ತೆ. ಆಗ ಕೃಷ್ಣ, ನಾನು ನಿನ್ನ ಬಳಿ ಏನೋ ಕೇಳಬೇಕೆಂದುಕೊಂಡಿರುವೆ, ಆದರೆ ಇದು ತುಂಬ ಕಷ್ಟ ಮತ್ತು ದುಃಖದ ವಿಷಯ ಅಂತಾನೆ. ಬಿದಿರು, ಹೇಳಿ, ಸಾಧ್ಯವಾದರೆ ಎಷ್ಟೇ ಕಷ್ಟವಾದರೂ ನಾನು ಅದನ್ನು ನಿಮಗೆ ಕೊಡ್ತೇನೆ ಅನ್ನುತ್ತೆ. ಆಗ ಕೃಷ್ಣ, ನನಗೆ ನಿನ್ನ ಜೀವ ಬೇಕು, ನಾನು ನಿನ್ನನ್ನು ಕತ್ತರಿಸಬೇಕಾಗಿದೆ ಅಂತಾನೆ. ಸ್ವಲ್ಪ ಸಮಯ ಬಿದಿರು ಯೋಚನೆ ಮಾಡಿ ನಂತರ ಹೇಳುತ್ತೆ, ನಿನಗೆ ಬೇರೆ ಯಾವುದೇ ಆಯ್ಕೆ ಇಲ್ಲವೇ? ನಿಮಗೆ ಬೇರೆ ಯಾವುದೇ ಮಾರ್ಗಗಳಿಲ್ಲವೇ? ಇಲ್ಲ, ಬೇರೆ ಯಾವುದೇ ಮಾರ್ಗವಿಲ್ಲ ಅಂತಾನೆ ಕೃಷ್ಣ. ಹಾಗಾದರೆ ಸರಿ, ನೀವು ನನ್ನ ಜೀವವನ್ನು ತೆಗೆದುಕೊಳ್ಳಬಹುದು ಎಂದು ಹೇಳಿ ಬಿದಿರು ತನ್ನ ಜೀವವನ್ನು ಕೃಷ್ಣನಿಗೆ ಸಮರ್ಪಿಸಿಕೊಂಡಿತು.
ಕೃಷ್ಣ ಬಿದಿರನ್ನು ಕತ್ತರಿಸಿ ಅದರಲ್ಲಿರುವ ರಂಧ್ರಗಳನ್ನು ಮಾಡ್ತಾನೆ. ಪ್ರತಿ ಬಾರಿಯೂ ರಂಧ್ರಗಳನ್ನು ಕೆತ್ತುವಾಗಲೂ ಬಿದಿರು ನೋವಿನಿಂದ ಕೂಗುತ್ತಿತ್ತು. ಕೃಷ್ಣನು ಅದರಲ್ಲಿ ಒಂದು ಸುಂದರವಾದ ಕೊಳಲನ್ನು ಮಾಡ್ತಾನೆ. ಈ ಕೊಳಲು ಸರ್ವಕಾಲಿಕವಾಗಿ ಅವನ ಜೊತೆಯಲ್ಲೇ ಇತ್ತು. ಇದು ದೇವರಿಗೆ ಸಂಪೂರ್ಣ ಶರಣಾಗತಿಯಾಗುವುದು, ದೇವರು ಬಯಸಿದಂತೆ ಒಪ್ಪಿ ನಡೆಯೋದು, ಅವನು ನಿಮ್ಮೊಂದಿಗೆ ಏನನ್ನ ಬಯಸ್ತಾನೋ ಅದರಂತೆ ಇರೋದು. ಸಂಪೂರ್ಣವಾಗಿ ಅವನನ್ನು ನಂಬಿ ಅವನ ಮೇಲೆ ನಂಬಿಕೆ ಇಡಿ. ಯಾವಾಗಲೂ ತಿಳಿಯಿರಿ, ನೀವು ಅವನ ಕೈಯಲ್ಲಿದ್ದರೆ ಏನು ತಪ್ಪು ನಡೆಯೋದಿಲ್ಲವೆಂದು. ಇದೇ ಶರಣಾಗತಿ ಅಂತ ಬಿದಿರು ಗೋಪಿಕೆಯರಿಗೆ ಉತ್ತರಿಸುತ್ತೆ. ಹಾಗಾಗಿ ಬಿದಿರು ಕೊಳಲಿನ ರೂಪದಲ್ಲಿ ಮಾಧವನ ಕೈಯಲ್ಲಿ ಎಲ್ಲರ ಕಿವಿಗಳಿಗೆ ಮಧುರವನ್ನು ಉಂಟು ಮಾಡ್ತಾ ಕೊಳಲಾಗಿ ನಲಿದಾಡಿದೆ. ಸ್ನೇಹಿತರೆ, ಹಾಗಾಗಿ ಕೃಷ್ಣನ ಕೈಯಲ್ಲಿ ಕೊಳಲು ಸದಾ ಇರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ಮುಂದಿನ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಓಂ ಮಾಧವಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.